ಹೇ ತಡ್ರಿವಾ, ಫಿಲ್ಟರ್ ಹಾಕ್ರಿ, ಯಾಕ ನೆನಪು ಹರಿದ? ಹಾ, ಇವಾಗ ಸೂಪರ್.
ಓಕೆ ಗೂಗಲ್, ದೇವರು ಸಡನ್ ಆಗಿ ನಮ್ಮ ಮುಂದೆ ಬಂದ್ರೆ ನಾವೇನ್ ಮಾಡಬೇಕು?
ಸಡನ್ ಆಗಿ ದೇವ್ರು ಮುಂದೆ ಬಂದ್ರೆ ಫಸ್ಟ್ ನಾವು ಥಿಂಕ್ ಮಾಡಬೇಕು, ದೇವ್ರು ನಮ್ಮತ್ರ ಬಂದಿದರ ನಾವು ದೇವ್ರತ್ರ ಹೋಗಿದೀವಾ ಅಂತ.
Couples, singles.
ಒಬ್ರ ನೋವು ಇಕ್ಬೇಡ್ರಿ. ನಾವ್ ಒಬ್ರಕ್ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಎದ್ದು ಬಾ, ಬರೀ ಅಲ್ಲಿ ನೀರ್ ಮಕ್ಕೋತಿಲ್ಲ. ನೂರು ರೂಪಾಯಿ ಕೊಟ್ಟೇವಿ, ಎದ್ದು ಬಾ ಈ ಕಡೆ. ನೋಡಕಂತೇವ್ ಬಂದೇವಿ, ನೀ ಎಲ್ಲಿ ಕುಂತ್ರ ಹೊಕ್ಕ ನೋಡ್ ಮತ್ತೇನ ರೊಕ್ಕ ವಾಪಸ್ ಕೊಡ್ರಲೇ ನೀವು, ರೊಕ್ಕ ವಾಪಸ್ ಕೊಡ್ರಿ ನಮ್ಮ. ಹಂಗ ಬರ್ತಾವ ನೂರು ರೂಪಾಯಿ.
ಆಟ ಚೇನ ಮಗನ, ಒಬ್ರು ಕೊಡೋದು ಇನ್ನೊಬ್ರು ಇಸ್ಕೊಳಕ್ ಬರೋದು, ಯಾರು ನಂಬೋದು ಯಾರು ಬಿಡೋದು. ಹೆಚ್ಚು ಕಡಿಮೆ ಆದ್ರೂ ಅದು ಒಳಗೆ ಹಾಕ್ತಾರ ನಮ್ಮನ್ನು. ಬಾಂಡ್ ಮೇಲೆ ಸಹಿ ಮಾಡಿರ್ತೀವಿ ನಾವ್ ಅಲ್ಲಿ.
ನಿನ್ನೆ ನಿಮಗೆ I love you ಅಂತ ಹೇಳಿ ಮೆಸೇಜ್ ಹಾಕಿದೆ. ಆಕ್ಚುಲಿ ಅದು ನನ್ನ ಬಾಯ್ ಫ್ರೆಂಡಿಗೆ ಕಳಿಸ್ಬೇಕಿತ್ರಿ, ಮಿಸ್ ಆಗಿ ನಿಮಗೆ ಬಂತ್ರಿ. ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಇಷ್ಟಕ್ಕೆಲ್ಲ ಯಾರು ತಪ್ಪಿಕೋತಾರ್ರಿ? ಇಲ್ಲ ಇಲ್ಲ ಇಲ್ಲ.
ಪ್ರವೀಣ, ಸೂಸೈಡ್ ಪ್ಲಾನ್ ಕ್ಯಾನ್ಸಲ್ ಕೊಡು. ನಮ್ಮಲ್ಲಿ ಮದ್ವೆಗೆ ಒಪ್ಕೊಂಡ್ರು, ದೇವರಿದ್ದಾನೆ.
ಮಂಗಲ ಭಾವನಯ ಮಂಗಲ ಹಾರಿ.
ಲೋ ಮಾಮ್, ಏನಾಯ್ತು? ಕಾಲ್ಗೆ ಏಟ್ ಗೀಟ್ ಏನಾರ ಆಯ್ತಾ?
ಏ ಇಲ್ಲ ಮಾ, ಮನೇಲಿ ಸುಮ್ನೆ ಬಿದ್ದಿತ್ತು, ಯೂಸ್ ಮಾಡೋಣ ಅಂತ ತಗೊಂಬಂದೆ.
ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಕಳು.
ಅಣ್ಣ, ಒಂದ್ ಸೋತೆಕಾಯಿ ಹಿಡ್ಕೊಂಡ್ಲಾ? ನೋವಾಗಿಲ್ಲ ಅಂದ್ರೆ ಎರಡ್ ಹಿಡ್ಕೋ, ನನ್ಗೇನು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶ ಮಾಡ್ಬೇಕು.
ಮಚ್ಚ, ನಾನು ಕಾರ್ ತಗೋಣ ಅನ್ಕೊಂಡಿದೀನಿ.
ಹ್ಞೂ ಸರಿ ತಗೋ, ಆದ್ರೆ ಕಾಸೆಲ್ಲ ಐತಿ ನಿನ್ ಹತ್ರ?
ಅನ್ಕೊಳಕ್ಕೆ ಕಾಸ್ ಬೇಕು?
ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನ, ನಮ್ಮ ಚೀಟಿ ಕರು ಇಡೀ ದೇಶದಾಗೆ ಸಿಗಲ್ಲ.
ಅಣ್ಣ ಅವ್ರೆ, ಒಂದ್ ಕೆಜಿ ಚಿಕನ್ ನೋಡಿರಿ ಬೇಗ.
ಲೋ ನಿಧಾನ ಕೇಳಪ್ಪ ಓಡೆ, ನಾನೇನ್ ಕ್ಯೂಡ ಅಲ್ಲ. ಅಣ್ಣ ನೀವು ಕ್ಯೂಡ ಅಲ್ಲ, ಇವನ್ ಕ್ಯೂಡ. ನೀವೊಂದ್ ಕೆಲ್ಸ ಮಾಡ್ರಿ, ಬ್ಯಾಕ್ ಮುಚ್ಕೊಂಡು ಒಂದ್ ಕೆಜಿ ಚಿಕನ್ ನೋಡಿರಿ ಬೇಗ.
ಆಯ್ತಾಯ್ತು.
और अभी तो रुको, क्लाइमैक्स अभी बाकी।
ಲಾ ಮಚ, ನೀನ್ ಈ ಪೌಳೇನ್ ಮಾತಾಡ್ತಾ ಇರು, ನಾನು ಹಿಂದೆಯಿಂದ ಒಂದ್ ಕೋಳಿ ತಿನ್ಕೊಂಡು ಹೊಂಟೋಯ್ತೀನಿ. ಓಹೋ, ಸರಿಯಾಗಿ ಮಿಂಡಿ ಕೊಡ್ದವ್ರಪ್ಪ ಇವ್ರಿಬ್ರು.
ಎಷ್ಟು ತಿಂಗಳಿಂದ ನಾನು ನಿನ್ಗೆ ಐಫೋನ್ ಕೇಳ್ತಾ ಇರೋದು, ಒಂದು ಐಫೋನ್ ಕೊಡ್ಸೋಕ್ಕೂ ಆಗಲ್ವಾ ನಿನ್ ಕೈಲಿ? ನೀನಿದ್ದು ವೇಸ್ಟ್, ಹೋಗು.
ಬೇಬಿ ಬೇಬಿ ಮಗ, ನೀವಿಬ್ರು ಜಗಳ ಆಡ್ತಿರೋದನ್ನ ನಾನು ಅವಾಗ್ಲಿಂದ ನೋಡಿದೆ. ತಗೋ ಐಫೋನ್, ನಿಮ್ಮ ಹುಡುಗಿ ಕೊಡು.
ಖಾಲಿ ಬಾಕ್ಸು ಇದು.
ನನ್ನ ಹತ್ರ ಒಂದು ಐಡಿಯಾ ಇದೆ ಮಗ. ಏನು? ಇದನ್ನ ತಗೊಂಡೋಗಿ ನಿಮ್ಮ ಹುಡುಗಿ ಕೊಡು.
ಅವಳು ಅದನ್ನು ಓಪನ್ ಮಾಡೋಕ್ಕೆ ಮುಂಚೆನೇ ನಾನು ಕಳ್ಳನ್ ಥರ ಬಂದು ಅದನ್ನು ಕಿತ್ಕೊಂಡು ಹೋಗ್ಬಿಡ್ತೀನಿ. ಆಗ ನೀನು ಎಮೋಷ್ನಲಿ ನಾನು ಕಷ್ಟಪಟ್ಟು ಪ್ರೀತಿಯಿಂದ ನಿಂಗೋಸ್ಕರ ಐಫೋನ್ ತಂದಿದ್ರೆ ಅದನ್ನು ಅಷ್ಟು ಈಸಿ ಕಳ್ಕೊಂಬಿಟ್ಟಲ್ಲ ಅಂತ ಬೇಜಾರಿಂದ ಹೇಳು. ಆಗ ಅವಳು ಡೈಲಾಗಿಗೆ ಫ್ಲ್ಯಾಟ್ ಆಗಿ, ಸಾರಿ ಬೇಬಿ, ನನಗೋಸ್ಕರ ಅಷ್ಟು ಕಷ್ಟಪಟ್ಟು ತಂದಿಲ್ಲ, ಅಷ್ಟು ಸಾಕು ಬಾ ಏನಾರು ತಿನ್ನಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ.
ಹಿಂಗಾಗುತ್ತೆ ಮಚ್ಚ. ಮಗ ನೀನು ಕೊಡೋ ಫ್ರೆಂಡು ಅಂದ್ರೆ.
A few moments later.
iPhone, oh iPhone open ಮಾಡು, ಓಪನ್ ಮಾಡು, ಓಪನ್ ಮಾಡು, ಓಪನ್ ಮಾಡು.
ಇದೇನಿದು ಮೊಬೈಲ್ ಇಲ್ಲ? ಏನ್ ಆಟ ಆಡ್ತಿದ್ಯಾ ನೀನ್ ನನ್ ಜೊತೆ? ಬ್ರೇಕಪ್.
ಅಯ್ಯೋ ಬಸವಣ್ಣ, ನಿನಗ್ ನಾನ್ ಹೇಳಿದ್ದೇನು, ನಂಗ್ ನೂರಕ್ ನೂರ್ ಮಾರ್ಕ್ಸ್ ಕೊಡ್ಸಪ್ಪ ಅಂತ ಹೇಳಿ ನೀನ್ ನೂರ ಒಂದ್ ಹೊಡೆದಿದ್ದೆ. ಅದ್ರೊಳಗೆ ತೊಂಬತ್ತೆಂಟು ಕೊಡ್ಸಿದ, ಇನ್ನೆರಡು ಮಾರ್ಕ್ಸ್ ಏನು ಕಮ್ಮಿ ಆಯ್ತು?
ದೇವ್ರೇ ಭಗವಂತ, ನೂರಕ್ ಮೂವತ್ತೈದು ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ಬಿಟ್ಟಲ್ಲಪ್ಪ.
ತೃಪ್ತಿ ಆತಪ್ಪ ತಂದೆ, ನೂರಕ್ ಮೂವತ್ತೈದು ಕೊಟ್ಟು ಪಾಸ್ ಮಾಡ್ಬಿಟ್ಟೆ ನನ್ನ.
ಕೆಲವೊಬ್ರಿಗೆ ನೂರಕ್ ನೂರ್ ಬಂದ್ರೆ ತೃಪ್ತಿ ಇಲ್ಲ ದೇವ್ರೆ.
Thank you thank you ತಂದೆ.
ಅಪ್ಪ, ಮೂರ್ ದೇಶದ ಇಂಜಿನಿಯರ್ಗಳು ಇಲ್ಲಿದ್ದೀರಾ. ನಾನೊಂದು ಬಿಲ್ಡಿಂಗ್ ಕಟ್ಸ್ಬೇಕು, ಎಷ್ಟೆಷ್ಟು ಚಾರ್ಜ್ ಆಗುತ್ತೆ ಒಬ್ಬೊಬ್ರು ಹೇಳಿ. ಪಾಕಿಸ್ತಾನ ಇಂಜಿನಿಯರ್ ನೀನ್ ಹೇಳು.
ಸರ್ ಒಂಬತ್ತು ಕೋಟಿ ತಗೊಂತೀನಿ ಸರ್.
ಏನಕ್ಕಪ್ಪ ಒಂಬತ್ತು ಕೋಟಿ?
ಸರ್ ಮೂರ್ ಕೋಟಿ ಮೆಟೀರಿಯಲ್ಗೆ ಆಗುತ್ತೆ, ಇನ್ ಮೂರ್ ಕೋಟಿ ಲೇಬರ್ಸ್ಗೆ ಆಗುತ್ತೆ, ಇನ್ ಮೂರ್ ಕೋಟಿ ನಮ್ ಖರ್ಚಿಗೆ.
ಅಮೆರಿಕನ್ ಇಂಜಿನಿಯರ್, ನೀನ್ ಹೇಳಪ್ಪ ಎಷ್ಟು ತಗೊಳ್ತೀಯ?
ಸರ್, ಹನ್ನೆರಡು ಕೋಟಿ ತಗೊಳ್ತೀನಿ ಸರ್.
ಓ, ಹನ್ನೆರಡು ಕೋಟಿನಾ? ಹನ್ನೆರಡು ಕೋಟಿ ಏನಕ್ಕಪ್ಪ ಹೇಳು?
ನಾಲ್ಕು ಕೋಟಿ ಮೆಟೀರಿಯಲ್ ಕೊಡ್ತೀನಿ, ನಾಲ್ಕು ಕೋಟಿ ಲೇಬರ್ ಖರ್ಚು ಸರ್, ಇನ್ನು ನಾಲ್ಕು ಕೋಟಿ ಮಿಕ್ಕಿದ್ ನನಗೆ ಸರ್.
ಓ ಹೌದಾ, ಓಕೆ ಓಕೆ. ಭಾರತದ ಇಂಜಿನಿಯರ್, ನೀನ್ ಹೇಳಪ್ಪ ಎಷ್ಟು ತಗೊಳ್ತೀಯ?
ಸರ್, ಇಪ್ಪತ್ತೇಳು ಕೋಟಿ ತಗೋತೀನಿ ಸರ್.
ಹಾ, ಇಪ್ಪತ್ತೇಳು ಕೋಟಿನಾ? ಅವ್ನ್ ನೋಡಿದ್ರೆ ಒಂಬತ್ತು ಕೋಟಿ ಅಂತಾನೆ, ಇವ್ನ್ ನೋಡಿದ್ರೆ ಹನ್ನೆರಡು ಕೋಟಿ ಅಂತಾನೆ, ನೀನೇನಪ್ಪ ಇಪ್ಪತ್ತೇಳು ಕೋಟಿ ತಗೊಳ್ತಾ ಇದೀಯಾ? ಯಾಕಪ್ಪ ಇಪ್ಪತ್ತೇಳು ಕೋಟಿ? ಏನ್ ಮಾಡ್ತೀಯಾ ಹೇಳು ಅದ್ರಲ್ಲಿ?
ಸರ್, ಅದ್ರಲ್ಲಿ ಒಂಬತ್ತು ಕೋಟಿ ನಿಮಗೆ ಕೊಡ್ತೀನಿ, ಇನ್ನ ಒಂಬತ್ತು ಕೋಟಿ ನನ್ನ ಖರ್ಚಿಗೆ ಸರ್.
ಹೌದಾ, ಮತ್ತೊಂಬತ್ತು ಕೋಟಿ?
ಅವ್ನು ಪಾಕಿಸ್ತಾನದವನು ಒಂಬತ್ತು ಕೋಟಿಗೆ ಮಾಡ್ತೀನಿ ಅನ್ನಲ್ಲ, ಅವನಿಗೆ ಒಂಬತ್ತು ಕೋಟಿ ಕಾಂಟ್ರಾಕ್ಟ್ ಕೊಟ್ಬಿಡ್ತೀನಿ.
ನಾಣಿ ನಾಣಿ, ಎವಳು ಅವಮಾನ ನಾಣಿ.
ಹ್ಮ್ ಹ್ಮ್ ಯಾಕೆ
ಹೇಳು ನಾಣಿ, ನಾನು ಆಟಿಯ
ಯಾವ ಬಾಯಿ ಹೇಳಿದ್ದು?
ಅಲುಸು ನಾಣಿ, ನಾನು ಡಾಲ್ಡ ಟಿನ್ನ.
ಏ ಲೂಸು. ಹ್ಮ್ ಹ್ಮ್ ಯಾವ ಡಬ್ಬ ಹೇಳಿದ್ದು ಹಾಗಂತ?
ಅಲುಸು
ಏ ಲೂಸು.
ನಾಣಿ, ನಾನು ವರ್ಡ್ ಮಾಡ್ಲಾ?
ಹ್ಮ್ ಹ್ಮ್ ಅಯ್ಯಯ್ಯೋ, ಯಾವ ಡಕೋಟ ಮಾಡ್ಲು ನೀನ್ ಹಾಗಂದಿದ್ದು?
ಅಲುಸು.
ಏ ಲೂಸು.
ತಗೊಳ್ಳೋಣ, ನಿನ್ಗೆ ಅರ್ಕಲು ಕೊಟ್ಟಿದ್ದ ಸ್ವೀಟ್ ತಗೊಂಡ್ಬಂದಿದೀನಿ.
ನಿಮ್ಗೆ ಎಲ್ಲೂ ನೋವು ಬಂತೆ?
ಹ್ಞೂ.
ಹಂಗಾದ್ರೆ ಕತ್ತೆ ಹುಚ್ಚ ಕುಡಿಲ್ಲ, ಸರಿ ಆಯ್ತದೆ.
ಮುತ್ಯ, ಒಂದ್ ಹೆಲ್ಪ್ ಆಗ್ಬೇಕಿತ್, ನಮ್ಮ ಹುಡುಗಿ ಮನಿಗ್ ಬಂದಾಳ.
ಹಾ, ಏನಪ್ಪ? ಈ ವಯಸ್ಸಿನಾಗ ನನ್ನ ಕಡೆದು ಏನಾಕದಪ್ಪ?
ಬೈಕ್ ಚಾವಿ ಕೊಡು ಮರ, ಮನಿಗ್ ಬಿಟ್ಟು ಬರಕ್ನ.
ಛೇ, ಮಳೆ ಜೋರುಂಟು, ಒಂದು ಪಟಾಕಿ ಹೊಡಿಬೇಕಿತ್ತಲ್ಲ ಮಾರಾಯ.
ಹೌದು ಮರೆಯ, ಈ ದೀಪಾವಳಿ ಆಗುವಾಗಲೇ ಮಳೆ ಬರುದು. ಒಂದು ಕೆಲಸ ಮಾಡುವ, ನಾನು ಇಲ್ಲಿಂದ ಬಾಂಬ್ ಒಂದನ್ನು ಬೆಂಕಿ ಹಾಕಿ ಬಿಸಾಕ್ತೇನೆ, ನೀವು ಓಡಿಕೊಂಡೋಗಿ ಕೊಡೆ ಹಿಡಿದ್ರೆ ಆಯ್ತು.
ಹಾಂ ಹಾಂ, ನಾ ಹೋಗಿ ಕೊಡೆ ಹಿಡಿತೇನೆ.
ಓಡು ಓಡು ಓಡು, ಕೊಡೆ ಹಿಡ್ಕೊಂಡು ಓಡು ಓಡು ಓಡು.
ಬಾಂಬು ಹೊಡೀತು ಮಾರಾಯ. ಯಬ್ಬ, ನೀ ಹೇಳುದು ಭಯಂಕರ ಕರೆಕ್ಟಾಗಿ ಉಂಟು.
ದಾನೋ ಬರಿಪರ್ಸ ಇಂಬೆಗೆ ಬಜಿಲು ಪಾಡ್ತೇರು.
ಏ ರಾಜಾ,
ಆ.
ಲೈಟ್ ಬಂದ್ ಮಾಡಿ ಮಲ್ಕೋರೋ, ಆಮೇಲೆ ಮರಿತಿ.
ಹಲೋ.
ಹಲೋ.
ಹಾ, ಯಾರ?
ಕೆ ಬಿ ಏನ್ರಿ?
ಹಾ, ಹೌದಪ್ಪ.
ಅಣ್ಣ, ದಯವಿಟ್ಟು ಕರೆಂಟ್ ಅಟ್ಟು ತೆಗೆದು ಬಿಡ್ತೇನೆ ರೀ ಎಲ್ಲ.
ಯಾಕ?
ಅಂದ್ರ ಅಣ್ಣ, ನಮ್ಮವ್ವ ಅಟ್ ಲೈಟ್ ಬಂದ್ ಮಾಡಿ ಮಕ್ಕೋ ಅನ್ನತ್ತಾಳ್ರಿ.
ಹಾ.
ಆ ಲೈಟ್ ಬಂದ್ ಮಾಡೋ ಬಟನ್ ಒಂದ್ ಸ್ವಲ್ಪ ದೂರ ಅದಾವ್ರಿ, ಅದಕ್ಕಾಗಿ ನೀವೇ ತೆಗೆದು ಬಿಡ್ರಲ್ಲ ಕರೆಂಟ್.
ಏ ಎಲ್ಲ ಏ ಹುಸ್ಸುಳಿ ಮಗನ, ಗೊತ್ತಾಕತ್ತಿಲ್ಲ ನಿನಗ? ಕೈಲಾಗದ್ಗೆಲ್ಲ ಹಿಡ್ಸಿ ಮಗನ, ಎದ್ ಬಟನ್ ಬಂದ್ ಮಾಡಕ್ ಆಗುದಿಲ್ಲ ಹುಸ್ಸು ಮಕ್ಕರಿ. ಎಲ್ಲೆಲ್ಲಾರು ಬರ್ತಿರೋ ನಿನ್ ಸಂಬಂಧ ಏನ ಜಗತ್ ಮಂದಿನ ಕತ್ಲಾಗ್ ಬಿಡೋದಾಕೈತಿ? ಹುಸ್ಸುಳಿ ಮಕ್ಕರಿ, ಗೊತ್ತಾಗೋದಿಲ್ಲ ನಿಮ್ಮ ಅವ್ರು ನಿಮ್ಗೆ ಏನ? ನಿಮ್ ಸಂಬಂಧ ಏನ ಮಂದಿ ಕಡೆ ಚಪ್ಪಲ್ ಹೋಗಿಸ್ಕೊಂಡು ಹುಸ್ಸುಳಿ ಮಕ್ಕರಿ, ಎದ್ ಬಟನ್ ಬಂದ್ ಮಾಡ್ತಿಲ್ಲ.
ಏ ಅಣ್ಣ, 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 ಹೇಳ್ತ ಅಣ್ಣ, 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 ಸಾರಿ ಸಾರಿ ಅಣ್ಣ, ಸಾರಿ ಸಾರಿ ಸರ್.
ಏ ಎಲ್ಲ ಹುಸ್ಸುರ ಹುಸ್ಸುಳಿ ಮಕ್ಕರಿ.
ನಾನು ಹೋಟ್ಲಲ್ಲಿ ಊಟ ಮಾಡ್ಕೊ ಬರ್ತೀನಿ. ಹೋಟ್ಲಲ್ಲಿ ಊಟ ಮಾಡಿ ಗ್ಯಾಸ್ಟ್ರಿಕ್ ಯಾಕೆ ಬರ್ಸ್ಕೊತಿ? ಬಾರೋ, ಮನೇಲಿ ಊಟ ಮಾಡು.
ಏನಾಯ್ತಜ್ಜೆ?
ಮನೇಲಿ ಅಡ್ಗೆ ಮಾಡಿದೀನಿ ತಿನ್ನು ಅಂತ ಅಂದ್ರೆ ನಾನು ಹೋಟ್ಲಲ್ಲಿ ತಿಂತೀನಿ ಅಂತ ಹೋಯ್ತಾವನೆ. ನೀನಾರ ಬುದ್ಧಿ ಹೇಳು.
ಆ ಚೆನ್ನಾಗ್ ಬುದ್ಧಿ ಹೇಳಂಗ್ ಇತ್ಕೊಂಡು ನೀನ್ ಹೆಂಗ್ ಮಾಡ್ತೀಯ ಅಣ್ಣ? ಅದೆಲ್ಲ ಸರಿ, ಏನ್ ಅಡ್ಗೆ ಮಾಡಿದ್ಯಜ್ಜೆ?
ಉಪ್ಪಿಟ್ಟು ಮಾಡಿದ್ದೀನಿ.
ನಡಿ ಅಣ್ಣ, ಪ್ರಾಣ ಒಂದಿದ್ರೆ ಭಿಕ್ಷೆ ಬಡ್ಕೊಂಡ್ ತಿನ್ನೋಣ.
ಅಣ್ಣ, ಒಂದ್ ಕುಂಡಿ ಕೊಡಣ.
ಏನ?
ಕುಂಡಿ ಕೊಡು ಅಣ್ಣ, ಕುಂಡಿ ಕುಂಡಿ.
ಕುಂಡಿ ಅಲ್ಲಿ ಮಬ್ ಬಡಿಸಿಕೆ ಅದ, ಕ್ಯಾಂಡಿ ಕ್ಯಾಂಡಿ.
ಸಾರಿ ಅಣ್ಣ, ಗೊತ್ತಾಗಿಲ್ಲ ಅಣ್ಣ, ಅದನ್ನ ಕೊಟ್ಬಿಡಣ.